ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬೀದಿ ನಾಯಿಗಳ ಹಾವಳಿಗೆ ಬೆಚ್ಚಿ ಬಿದ್ದಿದ್ದಾರೆ ಬಳ್ಳಾರಿ ಜನತೆ. ಆರು ತಿಂಗಳಲ್ಲಿ ಹತ್ತು ಸಾವಿರ ಜನರಿಗೆ ಬೀದಿ ನಾಯಿಗಳು ಕಚ್ಚಿವೆ. ನಗರದಲ್ಲಿ ಗಣನೀಯವಾಗಿ ಹೆಚ್ಚಾಗ್ತಾ ಇದೆ ಬೀದಿ ನಾಯಿಗಳ ಹಾವಳಿ. ಹೀಗಾಗಿ ಬಳ್ಳಾರಿ ಜನತೆ ಬೆಚ್ಚಿ ಬಿದ್ದ್ಬಿಟ್ಟಿದ್ದಾರೆ ಬೀದಿ ನಾಯಿಗಳ ಅಟ್ಯಾಕ್ನಿಂದ. ಬಳ್ಳಾರಿ ನಗರ ಸಿರಗುಪ್ಪದಲ್ಲಿ ಅತಿ ಹೆಚ್ಚು ನಾಯಿ ಕಡಿತ ಪ್ರಕರಣಗಳು ದಾಖಲಾಗಿವೆ. ಬಳ್ಳಾರಿ ನಗರದಲ್ಲಿ ತುಂಬಿ ತುಳುಕ್ತಾ ಇವೆ ಬೀದಿ ನಾಯಿಗಳು. ಬೀದಿ ನಾಯಿಗಳಿಂದ ಮುಕ್ತಿ ಕೊಡಿಸಿ ಅಂತ ಸಾರ್ವಜನಿಕರು ಅಳಲು ತೋಡ್ಕೊಂಡಿದ್ದಾರೆ. ಬೀದಿ ನಾಯಿಗಳಿಂದ ಮಕ್ಕಳನ್ನ ಹೊರಗಡೆ ಬಿಡೋದಕ್ಕೂ ಭಯ ಆಗ್ತಾ ಇದೆ. ಮಕ್ಕಳ ಮೇಲೆ ನಿರಂತರವಾಗಿ ಈ ಬೀದಿ ನಾಯಿಗಳು ಅಟ್ಯಾಕ್ ಮಾಡ್ತಾ ಇವೆ. ನಾಯಿಗಳನ್ನ ಬೇರೆ ಸ್ಥಳ ಸ್ಥಳಾಂತರ ಮಾಡಬೇಕು ಅಂತೇಳಿ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಈಗಾಗಲೇ ಸುಪ್ರೀಂ ಕೋರ್ಟ್ನಿಂದ ಆದೇಶ ಕೂಡ ಹೊರಬಿದ್ದಿದೆ. ಎಲ್ಲ ರಾಜ್ಯಗಳಲ್ಲೂ ಕೂಡ ಈ ರೀತಿ ಅಗ್ರೆಸಿವ್ ಆಗಿರುವಂತ ಅಥವಾ ಅಟ್ಯಾಕ್ ಮಾಡುವಂತ ಆಕ್ರಮಣಕಾರಿ ನಾಯಿಗಳು, ಬೀದಿ ನಾಯಿಗಳೇನಿದ್ದಾವೆ ಅವುಗಳನ್ನ ಸ್ಥಳಾಂತರಗೊಳಿಸಬೇಕು ಅಂತ, ಜೊತೆಗೆ ಲಸಿಕೆ ಹಾಕಿಸ್ಬೇಕು ಅಂತ ಬಳ್ಳಾರಿ ಜಿಲ್ಲಾಡಳಿತ ಪಾಲಿಕೆ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಎಚ್ಚೆತ್ತುಕೊಳ್ಬೇಕಿದೆ. ಆರು ತಿಂಗಳಲ್ಲಿ ಹತ್ತು ಸಾವಿರ ಜನರಿಗೆ ಬೀದಿ ನಾಯಿಗಳು ಕಚ್ಚಿವೆ, ಅಟ್ಯಾಕ್ ಮಾಡ್ತಾ ಇವೆ. ಪಾಪ ಬಳ್ಳಾರಿ ಜನರು ಬೆಚ್ಚಿ ಬಿದ್ದ್ಬಿಟ್ಟಿದ್ದಾರೆ. ಮಕ್ಕಳನ್ನ ಹೊರಗೆ ಬಿಡೋದಕ್ಕೂ ಕೂಡ ಭಯ. ಮಕ್ಕಳು ಹೊರಗೆ ಹೋದ್ರೆ ಮಕ್ಕಳ ಮೇಲೆ ಬೀದಿ ನಾಯಿಗಳು ಅಟ್ಯಾಕ್ ಮಾಡ್ಬಿಟ್ರೆ ಅಂತ. ಬೀದಿ ನಾಯಿಗಳ ಹಾವಳಿ ಬಳ್ಳಾರಿಯಲ್ಲಿ ಮಾತ್ರ ಅಲ್ಲ, ಅನೇಕ ಕಡೆ ಇದೇ ರೀತಿಯಾಗಿದೆ. ಬಟ್ ಬಳ್ಳಾರಿಯಲ್ಲಿ ನೋಡಿ ಬೀದಿ ನಾಯಿಗಳ ಗುಂಪು ಹೆಚ್ಚಾಗ್ತಾ ಇದೆ, ಪದೇ ಪದೇ ಅಟ್ಯಾಕ್ ಮಾಡ್ತಾ ಇವೆ. ಹೀಗಾಗಿನೇ ಸುಪ್ರೀಂ ಕೋರ್ಟ್ ಕೂಡ ಆದೇಶವನ್ನ ಕೊಟ್ಟಿರೋದು, ಆದಷ್ಟು ಬೇಗ ಎಲ್ಲಾ ಕಡೆಯೂ ಬೀದಿ ನಾಯಿಗಳ ಬಗ್ಗೆ ಗಮನ ಹರಿಸಿ, ಲಸಿಕೆ ಕೊಡಿಸೋದಿರ್ಬೋದು, ರೇಬಿಸ್ ಲಸಿಕೆಯನ್ನು ಹಾಕಿಸೋದು, ಅದೇ ರೀತಿಯಾಗಿ ಆಕ್ರಮಣಕಾರಿ ನಾಯಿಗಳೇನಿದ್ದಾವೆ ಅವುಗಳನ್ನ ಸ್ಥಳಾಂತರಗೊಳಿಸಿ ಅಂತೇಳಿ ಆದಷ್ಟು ಬೇಗ ಆಯಾ ಪಾಲಿಕೆಗಳು ಇದಕ್ಕೆ ಸಂಬಂಧಪಟ್ಟಂತೆ ಸೂಕ್ತ ಕ್ರಮವನ್ನ ತೆಗೆದುಕೊಳ್ಳೇಬೇಕು. ಬಳ್ಳಾರಿಯಲ್ಲಿ ನೋಡಿ ಈ ರೀತಿಯಾಗಿ ಹತ್ತು ಸಾವಿರ ಪ್ರಕರಣಗಳು ದಾಖಲಾಗಿದ್ದಾವೆ. ಕೆಲವರಿಗೆ ಚಿಕಿತ್ಸೆ ಫಲಕಾರಿಯಾಗುತ್ತೆ, ಇನ್ ಕೆಲವರು ರೇಬಿಸ್ಗೆ ತುತ್ತಾಗಿ ಬಲಿಯಾಗ್ಬಿಡ್ತಾರೆ. ಅಂತಹ ಪ್ರಕರಣಗಳು ಇನ್ಮೇಲೆ ಒಂದೂ ಕೂಡ ದಾಖಲಾಗಬಾರ್ದು ಅಂದ್ರೆ ಆಯಾ ಪಾಲಿಕೆಗಳು ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಬೇಕಾಗುತ್ತೆ. ಬೀದಿ ನಾಯಿಗಳಲ್ಲಿ ಬೇರೆ ಬೇರೆ ರೀತಿಯಾದಂಥ ನಾಯಿಗಳಿರ್ತವೆ, ಆಕ್ರಮಣಕಾರಿ ಸೆನ್ಸಿಟಿವ್ ನಾಯಿಗಳು ಇರ್ತವೆ, ಗಮನ ಹರಿಸ್ಬೇಕಿದೆ.